Hello friends, welcome to Bharati's Hobby. ಸ್ನೇಹಿತರೆ, Avacado ಹಣ್ಣು ಅಥವಾ ಬೆಣ್ಣೆ ಹಣ್ಣಿನ juice ಇದು ಆರೋಗ್ಯಕ್ಕೆ, ಅದರಲ್ಲೂ ಕಣ್ಣು ಮತ್ತು ಹೃದಯದ ಆರೋಗ್ಯಕ್ಕೆ ಅತ್ಯಂತ ಪ್ರಯೋಜನಕಾರಿ. ಸ್ನೇಹಿತರೆ ನೋಡಿ, ಇದು ಯಾವಾಗಲೂ ಗ್ರೀನ್ ಕಲರೇ ಇರುತ್ತೆ. ಆದ್ದರಿಂದ ಇದು ಯಾವಾಗ ಹಣ್ಣಾಗಿದೆ ಅಂತ ನೀವು ತಿಳಿಬೇಕಾದ್ರೆ ಸ್ವಲ್ಪ ಪ್ರೆಸ್ ಮಾಡಿ ನೋಡಿ. ನೋಡಿ, ಇದು ಪ್ರೆಸ್ ಮಾಡಿದವಾಗ ಮೆದುವಾದರೆ, ಸಾಫ್ಟ್ ಆದರೆ ಇದು ಹಣ್ಣಾಗಿದೆ ಎಂದರ್ಥ. ಇಲ್ಲಿ ನೋಡಿ, ಇನ್ನೊಂದು ಇದು ಗಟ್ಟಿಯಾಗಿದೆ, ಆದ್ದರಿಂದ ಇದನ್ನು juice ಮಾಡಲಿಕ್ಕೆ ಬರೋದಿಲ್ಲ. ನೋಡಿ, ಇದು ಒಂದು ಹಣ್ಣಿಂದ ನಾಲ್ಕೈದು ಗ್ಲಾಸ್ ಜ್ಯೂಸನ್ನು ಕೂಡ ನಾವು ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ದಪ್ಪ ಇಟ್ಟು ಮೂರೇ ಗ್ಲಾಸು ಜ್ಯೂಸನ್ನು ಮಾಡ್ತಾ ಇದ್ದೇನೆ. ಹೀಗೆ ಮೂರು ಗ್ಲಾಸ್ juice ಮಾಡಲಿಕ್ಕೆ ನೋಡಿ, ನಾನು ಎರಡು ಗ್ಲಾಸು ಹಾಲನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಹಾಗೆ ನಾಲ್ಕೈದು ಕೇಸರಿ ಎಳೆ ಮತ್ತು ಏಲಕ್ಕಿ ಪೌಡರನ್ನು ತೆಗೆದುಕೊಂಡಿದ್ದೇನೆ. ನೋಡಿ, ಅರ್ಧ ಕಪ್ಪು ಬೆಲ್ಲವನ್ನು ಕೂಡ ಈಗ ತೋರಿಸಿದ್ದೇನೆ. ಅನಂತರ ಮತ್ತೆ ಒಂದು ಗ್ಲಾಸು ನೀರನ್ನು ತೆಗೆದುಕೊಂಡಿದ್ದೇನೆ. ಇವಿಷ್ಟೇ ವಸ್ತುಗಳಿಂದ Avacado ಜ್ಯೂಸನ್ನು ತುಂಬ ಟೇಸ್ಟಿಯಾಗಿ ನಾವು ಮಾಡ್ಬೋದು. ತುಂಬ ಜನ ಇದ್ದರೆ ಫ್ಯಾಮಿಲಿಯಲ್ಲಿ ಒಂದೇ ಹಣ್ಣಿಂದ ಮತ್ತೊಂದೆರಡು ಗ್ಲಾಸ್ ನೀರು ಅಥವಾ ಹಾಲನ್ನು ಸೇರಿಸಿ ಐದು ಗ್ಲಾಸನ್ನು ಕೂಡ ಮಾಡ್ಬೋದು. ನೋಡಿ, ಇದರ ಮಧ್ಯದಲ್ಲಿ ಬೀಜ ಇರುತ್ತೆ, ಆದ್ದರಿಂದ ಈ ರೀತಿ ಕಟ್ ಮಾಡಬೇಕು. ಈಗ ನಾನು ಮಿಕ್ಸಿ ಜಾರನ್ನು ತೆಗೆದುಕೊಳ್ತಿದ್ದೇನೆ. ಅನಂತರ ಬೀಜವನ್ನು ಸಪ್ರೇಟ್ ಮಾಡಿ ನೋಡಿ, ಪೀಸ್ ಮಾಡಿದ Avacado ಹಣ್ಣಿನಿಂದ ಈ ಪಲ್ಪನ್ನು ತೆಗೆದು ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೇನೆ. ನೋಡಿ, ಚಮಚದಲ್ಲಿ ಆರಾಮಾಗಿ ಇದನ್ನು ತೆಗೆದು ಹಾಕ್ಬೋದು. ನೋಡಿ, ಪೂರ್ತಿ ಕ್ಲೀನಾಗಿ ಸ್ವಲ್ಪನೂ ಕೂಡ ವೇಸ್ಟ್ ಆಗೋದಿಲ್ಲ ಇದರಲ್ಲಿ.
ಫ್ರೆಂಡ್ಸ್, ಈ ಹಣ್ಣು ಬಾಳೆಹಣ್ಣಿಗಿಂತ ಹೆಚ್ಚು ಪೊಟ್ಯಾಷಿಯಮನ್ನು ಹೊಂದಿರುತ್ತದೆ. ಇದರಲ್ಲಿರುವ ಪೊಟ್ಯಾಷಿಯಂ ರಕ್ತದಲ್ಲಿನ ರಕ್ತದೊತ್ತಡ ಮಟ್ಟವನ್ನು ಕಡಿಮೆ ಮಾಡುತ್ತದೆ, ಉತ್ತಮ ಸ್ನಾಯು ಮತ್ತು ಮೂಳೆಗಳ ಆರೋಗ್ಯವನ್ನು ಕಾಪಾಡುತ್ತದೆ. ಹಾಗೆಯೇ ದೃಷ್ಟಿದೋಷದಂತಹ ಸಮಸ್ಯೆಗೆ ಈ ಹಣ್ಣು ಚಿಕಿತ್ಸೆ ನೀಡುತ್ತದೆ. ಹಾಗಾಗಿ ಪ್ರತಿನಿತ್ಯ ನಿಯಮಿತವಾಗಿ ಅವಕಾಡೋವನ್ನು ಸೇವನೆ ಮಾಡುವುದರಿಂದ ಉತ್ತಮವಾದ ಕಣ್ಣುಗಳನ್ನು ನಾವು ಪಡೆಯಬಹುದು.
ನೋಡಿ ಫ್ರೆಂಡ್ಸ್, ಈ Avacado ಪೇಸ್ಟ್ಗೆ ಒಂದು ಗ್ಲಾಸ್ ನೀರು ಹಾಕಿದ್ದೇನೆ. ಹಾಗೆ ತೆಗೆದಿಟ್ಟ ಏಲಕ್ಕಿ ಪೌಡರನ್ನು ಸೇರಿಸಿದ್ದೇನೆ. ಆನಂತರ ನೋಡಿ, ಒಮ್ಮೆ ಮಿಕ್ಸರ್ ರನ್ ಮಾಡಿ ತೆಗೆದುಕೊಂಡು ಬಂದಿದ್ದೇನೆ. ಈಗ ಇದಕ್ಕೆ ತೆಗೆದಿಟ್ಟ ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ಆನಂತರ ನೋಡಿ, ಎರಡು ಗ್ಲಾಸ್ ಹಾಲನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಮತ್ತೊಮ್ಮೆ ಮಿಕ್ಸಿ ರನ್ ಮಾಡಿ ತೆಗೆದುಕೊಂಡು ಬಂದಿದ್ದೇನೆ. ಈಗ ನೋಡಿ, juice ರೆಡಿಯಾಗಿದೆ. ಇದಕ್ಕೆ ಇನ್ನು ನಾವು ಕೇಸರಿಯನ್ನು ಸೇರಿಸೋದೊಂದೇ ಉಳಿದಿದೆ. ನೋಡಿ ಫ್ರೆಂಡ್ಸ್, ಬಾಯಲ್ಲಿ ನೀರುರಿಸುವಂತಹ ಒಂದು ಮಧುರವಾದ ಸುವಾಸನೆ ಇದರಿಂದ ಬರುತ್ತೆ. ಹಾಗೆ ನೋಡಿ, ತುಂಬ ಈಸಿಯಾಗಿ ಇದರ ಜ್ಯೂಸನ್ನು ನಾವು ಮಾಡ್ಬೋದು. ಹಾಗೆ ಇದು ಒಂದು ಗ್ಲಾಸ್ ಜ್ಯೂಸನ್ನು ಕುಡಿದ್ರೆ ಹೊಟ್ಟೆ ಕೂಡ ತುಂಬುತ್ತೆ. ನೋಡಿ, ಕೇಸರಿ ನೆನೆಸಿಟ್ಟದ್ದನ್ನು ನೋಡಿ ಇದಕ್ಕೀಗ ಹಾಕಿದರೆ ಇನ್ನೂ ಕೂಡ ಇದರ ಪೋಷಕಾಂಶಗಳನ್ನು ನಾವು ಹೆಚ್ಚು ಮಾಡ್ಬೋದು. ಒಮ್ಮೆ ಕೇಸರಿಯನ್ನು ಮಿಕ್ಸ್ ಮಾಡಿಬಿಡಿ. ನೋಡಿ ಫ್ರೆಂಡ್ಸ್, ಪ್ರತಿದಿನ ಇದರ ಜ್ಯೂಸನ್ನು ಕುಡಿಯುವುದರಿಂದ ನಮ್ಮ ಆರೋಗ್ಯವನ್ನು ಉತ್ತಮವಾಗಿ ಇಟ್ಟುಕೊಳ್ಬಹುದು ಎನ್ನುವುದು ಸಂಶೋಧನೆಗಳಿಂದ ಲಭ್ಯವಾಗಿದೆ. ನೋಡಿ ಫ್ರೆಂಡ್ಸ್, ಒಂದೇ ಒಂದು ಹಣ್ಣಿನಿಂದ Avacado ಜ್ಯೂಸನ್ನು ಮಾಡಿ ಮನೆಯವರೆಲ್ಲರಿಗೂ ಸಂತೃಪ್ತಿಯಾಗುವಷ್ಟು ಕುಡಿಬಹುದು. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.